ಮತ್ತೊಂದು ಕೇಸ್ ಹಾಕೊಂಡಿದಿರಿ ಅಂತ ಅನ್ಕೊಂಡ ಬಂಧುಗಳೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದಲ್ಲಿ ಅಲ್ಲಿಯ ನಾಯಕರನ್ನ ಸೇರಿಸ್ಕೊಂಡು ಒಂದು ಮೀಟಿಂಗ್ ಅನ್ನ ಮಾಡ್ತಾನೆ ಆ ಮೀಟಿಂಗ್ ನಲ್ಲಿ ಒಂದು ಘೋಷಣೆ ಆಗತ್ತೆ ಹಸ್ಕೆ ಹಸ್ಕೇಲಿಯೇ ಪಾಕಿಸ್ತಾನ್ ಲರ್ತೆ ಲಡ್ತೇ ಲೈಂಗೆ ಹಿಂದೂಸ್ತಾನ್ ನಗು ನಗುತ್ತೆ ನಾವು ಪಾಕಿಸ್ತಾನವನ್ನ ತೆಗೆದುಕೊಂಡಿ ಯುದ್ಧ ಮಾಡಿ ಹಿಂದೂಸ್ತಾನವನ್ನು ತೆಗೆದುಕೊಳ್ಳೋಣ ಅಂತ ಹೇಳಿ ಶಪಥ ಮಾಡ್ತಾರೆ ಮೂರು ಬಾರಿ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ನಿರಂತರ ದಾಳಿ ಮಾಡುತ್ತೆ ಆ ಮೂರೂ ಹಿಂತದಲ್ಲಿ ನಮ್ಮ ಭಾರತದ ವೀರ ಸೈನಿಕರು ಪಾಕಿಸ್ತಾನಕ್ಕೆ ಸೆಗಣಿ ತಿನ್ನಿಸ್ತಾರೆ ಆವಾಗ ಗೊತ್ತಾಯ್ತು ಪಾಕಿಸ್ತಾನಿಯರಿಗೆ ಲಡತೆ ಲಡತೆ ಲಿಂಗೆ ಹಿಂದೂಸ್ತಾನ್ ಏ ನಹಿ ಹೋಗ ಅವರ ಘೋಷಣೆ ಬದಲಾವಣೆ ಆಯ್ತು ಹಸ್ಕೆ ಹಸ್ಕೆ ಲೇ ಪಾಕಿಸ್ತಾನ್ ಲತೇ ಲೇಂಗೆ ಹಿಂದೂಸ್ತಾನ್ ಅದು ಆಗದೇ ಇದ್ದ ಕಾರಣಕ್ಕಾಗಿ ಗುಸ್ಕೇಲೆಯೊಂದಿಗೆ ಹಿಂದೂಸ್ತಾನ್ ಅಂತ ಹೇಳಿ ಆತಂಕವಾದಿಗಳನ್ನು ಸೃಷ್ಟಿ ಮಾಡಿ ಭಾರತದ ಗಡಿಯಿಂದ ದೇಶದೊಳಗೆ ನುಗ್ಗಿಸಿ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನು ಮಾಡಿ ಗುಂಡಿನ ದಾಳಿಯನ್ನು ಮಾಡಿ ಅಮಾಯಕರನ್ನು ಕೊಂದು ಭಾರತದಲ್ಲಿ ಜಿಹಾಬ್ ಪ್ರಾರಂಭ ಮಾಡಿದರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಪ್ರಾರಂಭವಾದಂಥ ಉಗ್ರಗಾಮಿಗಳ ಜೀವ ಎರಡು ಸಾವಿರ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆರಡರವರೆಗೂ ಕೂಡ ಅದನ್ನು ನಾವು ಕಂಡ್ವಿ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತೈದು ಮಧ್ಯಾಹ್ನ ಎರಡು ಗಂಟೆಗೆ ಕಾಶ್ಮೀರದ ಪಹಲ್ದಾಂನಲ್ಲಿ ಇಡೀ ದೇಶದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಹೋಗಿರ್ತಾರೆ ಹೆಂಡ್ರು ಮಕ್ಕಳು ಬಂದು ಬಳಗವನ್ನು ಸೇರ್ಕೊಂಡು ಖುಷಿ ಪಡುವುದಕ್ಕೋಸ್ಕರ ಪಹಲ್ಗಾಮ್ರು ಹೋದ್ರೆ ಅಲ್ಲಿ ಜಿಹಾದಿ ಮಾನಸಿಕತೆಯ ಆರು ಜನ ಪಾಕಿಸ್ತಾನ್ ಟೆರರಿಸ್ಟ್ಗಳು ನುಗ್ತಾರೆ ನುಗ್ಗಿ ಅಲ್ಲಿರುವಂತ ಎಲ್ಲರ ಮೇಲೆ ಗುಂಡನ ದಾಳಿ ಮಾಡಲಿಲ್ಲ ಕೆಲವೊಬ್ಬರು ಹೇಳ್ತಾರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನುವಂತಹ ನಾಯಕರು ಇವತ್ತು ನನ್ನ ಮಾತನ್ನು ನೀವು ಕೇಳಿಸ್ಕೊಳ್ಬೇಕು ಅಲ್ಲಿ ಬಂದಂತ ಆತಂಕವಾದಿಗಳು ಪ್ರವಾಸಿಗರಿಗೆ ಕೇಳ್ತಾರೆ ಹಿಂದೂ ಆ ಮುಸಲ್ಮಾನ್ ಮೈ ಮುಸಲ್ಮಾನ ಮುಸಲ್ಮಾನ್ರ ಏತ ಕಲ್ಮಾ ಪಡೋರು ಕಲ್ಮಾ ಓದಿದ್ನಂದ್ರೆ ಅವನು ಬಚಾವಾದ ನಾನು ಹಿಂದೂ ಈನಿ ಅಂತ ಹೇರೋದೇನೋ ಹಣೆ ಗುಂಡೆ ತಿಂದು ಅಲ್ಲಿ ಹುತಾತ್ಮನಾದ ಇಷ್ಟೇ ಮುಗಿಲಿಲ್ಲ ಭಯೋತ್ಪಾದಕರ ಅಟ್ಟಹಾಸ ಇವರು ಸುಳ್ಳು ಹೇಳ್ಬಹುದು ಅಂತ ಹೇಳಿ ಅಲ್ಲಿರುವಂತಹ ಎಲ್ಲ ಯುವಕರ ಪ್ಯಾಂಟ್ಗಳನ್ನ ಬಿಚ್ಚಿ ಚಟ್ಟಿ ಬಿಚ್ಚಿ ಅವರ ಜನನಾಂಗವನ್ನ ಪರೀಕ್ಷೆ ಮಾಡಿ ಕೊಂಡಿಟ್ಟಂತಹ ನೇಚರು ಈ ಭಯೋತ್ಪಾದಕರು ಒಬ್ಬ ಮಹಿಳೆ ಮುಸಲ್ಮಾನ ಹಿಂದೂ ಕೇಳ್ತಾ ಇರೋದನ್ನ ಕೇಳಿಸ್ಕೊಂಡಂತೆ ನನ್ನ ಮಗ ಉಳಿಬೇಕು ನನ್ನ ಪತಿ ಉಳಿಬೇಕು ನನ್ನ ಸಿಂಧೂರ ಅಳಿಸಿ ಹೋದ್ರು ಪರವಾಗಿಲ್ಲ ಅಂತ ಹೇಳಿ ನನ್ನ ಕುಂಕುಮದ ಬಿಂದಿಯನ್ನ ತೆಗೆದು ಆಚೆಗಿಟ್ಟರು ಕೂಡ ಆಕೆಯ ಗಂಡನನ್ನು ಕೂಡ ಆ ದುಷ್ಟ ಬಿಡಲಿಲ್ಲ ರೀಬಾರ್ದು ಹೀಗೆ ಇಪ್ಪತ್ತಾರು ಜನ ಅಮಾಯಕ ಹಿಂದೂಗಳನ್ನ ನಿರ್ದಾಕ್ಷಿಣ್ಯವಾಗಿ ಮಗನ ಎದುರುಗಡೆ ಹೆಂಡತಿಯ ಎದುರುಗಡೆ ಆರು ದಿನ ಮದುವೆ ಮದುವೆಯಾಗಿ ನೌಕಾ ಸೇನೆಯಲ್ಲಿ ಕೆಲಸ ಮಾಡುವಂತಹ ಒಬ್ಬ ಮಧುಮಗನಿಗೆ ಆರೇ ದಿನದಲ್ಲಿ ಏಪ್ರಿಲ್ ಹತ್ತೊಂಬತ್ತಕ್ಕೆ ಹದ್ನಾರಕ್ಕೆ ಮದುವೆ ಆಗಿದೆ ಇಪ್ಪತ್ತೆರಡಕ್ಕೆ ಪಲ್ಗಾಮ್ ಹೋಗಿದ್ದಾರೆ ಆರೇ ದಿನದಲ್ಲಿ ಅವಳು ಸಿಂಧೂರ ಅಲಿಸ್ಕೊಳ್ಳಂಗೆ ಈ ಟೆರರಿಸ್ಟ್ ಮಾಡಿದರಲ್ಲೂ ಅದಾದ್ಮೇಲೆ ನಮ್ಮ ಭಾರತೀಯ ಮರಳು ಹೇಳ್ತಾಳೆ ಪತಿನೇ ಇಲ್ಲದಂತ ಜೀವನ ಬೇಡ ನನ್ನ ಗಂಡ ನಮ್ಮನ್ನು ಸಾಯಿಸಿದರೆ ನನ್ನ ಮಗನೂ ಸಾಯಿಸಿ ನನಗೂ ಸಾಯಿಸಿ ಅಂತ ಹೇಳಿ ಪರಿಪರಿಯಾಗಿ ಬಿಟ್ಕೊಳ್ತಾಳೆ ಆಗ ಆ ಟೆರರಿಸ್ಟ್ ಹೇಳ್ತಾನೆ ನಹು ಬಾರಂದ ತುಂಬ ಜಾಕೆ ಮೋದಿಗೋಗ್ಬೋನು ನಾನು ನಿನ್ಗೆ ಹೊಡೆಯೋದಿಲ್ಲ ನೀನು ಇಲ್ಲಿ ಆದಂತಹ ಘಟನೆಯನ್ನು ನಿಮ್ಮ ಮೋದಿಗೆ ಹೇಳಿ ಅಂತ ಆ ಟೆರರಿಸ್ಟ್ ಮುಂದೆ ಹೋಗ್ತಾನೆ ಅರೆ ಆತಂಕವಾದಿ ನಾವು ಮೋದಿಗಿ ಹೇಳ್ತೀವಿ ಯೋಗಿಗೂ ಹೇಳ್ತೀವಿ ಅಮಿತ್ ಶಾಗೂ ಹೇಳ್ತೀವಿ ಆದರೆ ಎಂದ ಮಾತನ್ನ ನನ್ನ ನೆನಪು ನಾವು ಮೋದಿಗೆ ಹೇಳ್ತೀವಿ ನೀನು ಯಾರಿಗೆ ಹೇಳ್ತೀಯಪ್ಪ ಜಿನ್ನಲ್ಲಿರುವಂತಹ ನಿನ್ನ ಮುಲ್ಲ ಗೆ ಫೋನ್ ಮಾಡಿ ಅರೇ ಲಾಡನ್ ಮೈ ಖುಚಿ ಜಿನ್ನತ್ ಕು ಮೋದಿ ಹಂಕೋ ಬಿಜೆಗ ಮೈ ಆತೆ ಆತೇ ಮೇರೆ ಕೂಡ ಬಹತ್ತರ ಲ ಸ್ವಾಗತ ಕಡೆ ರಕೋ ತಯಾರು ಹುಡುಗಿಯರು ನನ್ನ ಸ್ವಾಗತಕ್ಕೆ ಆ ಸ್ವರ್ಗದಲ್ಲಿ ನಿಲ್ಲಿಸುವಂತೆ ಹೇಳಿ ಲಾಡೇನ ಫೋನ್ ಮಾಡಿ ಇವತ್ತಿಲ್ಲ ನಾಳೆ ಮೋದಿ ಬಂದೂಕಿನ ಗುಂಡು ನಿನಗೆ ನರಕಕ್ಕೆ ಕರೆಸೋದು ನಿಶ್ಚಿತ ಅನ್ನುವಂಥದ್ದನ್ನ ನಾನು ಇಲ್ಲಿ ಬಯಸ್ತಾ होल्गन दावे इडी देश जनतरे दिन अभिप्राय मारे पाकिस्तान को